ನಮಸ್ಕಾರ ಎಲ್ಲರಿಗೂ, ಚಾನಲ್ಗೆ ಸ್ವಾಗತ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕ್ರೋಧಿ ನಾಮ ಸಂವತ್ಸರ ಶುರುವಾಗಿದೆ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಬೆಳಗಿಂದನೂ ಚೂರು ಪಾರು ವ್ಲಾಗ್ ಮಾಡಿದೆ. ಆ್ಯಸ್ ಯೂಶುವಲ್ ನಿಮಗೆ ಗೊತ್ತೇ ಇರುತ್ತೆ ಹಬ್ಬದ ದಿವಸ ಎಷ್ಟು ಬ್ಯುಸಿಯಾಗಿ ದಿನ ನಡೀತಿರುತ್ತೆ ಅಂತ ಹೇಳಿ. ಅಡುಗೆ ಮಾಡೋದಿರ್ಬೋದು, ಒಬ್ಬಟ್ಟು ಮಾಡೋದು. ಯಾವತ್ತೂ ಬೇರೆ ದಿವಸ ಬೇರೆ ಹಬ್ಬಗಳಲ್ಲಿ ಒಬ್ಬಟ್ಟು ಮಾಡಿದ್ರು ನಡೆಯುತ್ತೆ ಅನ್ಸುತ್ತೆ ನನಗೆ. ಯುಗಾದಿ ಹಬ್ಬದಲ್ಲಿ ಒಬ್ಬಟ್ಟು ಮಾಡೋದಕ್ಕೆ ನನಗಂತೂ, ಯಾಕೆಂದರೆ ಹೊಸ ವರ್ಷ ಶುರುವಾಗೋ ಸಂದರ್ಭದಲ್ಲಿ ಬೇಳೆ ಒಬ್ಬಟ್ಟು ಮಾಡಿ ಸ್ವಾಗತ ಮಾಡೋದು ಎಷ್ಟು ಮುಖ್ಯ ಅಲ್ವಾ ಅಂತ ನನಗೆ ಅನಿಸ್ತಿರತ್ತೆ. ಸೊ ಬೆಳಗಿಂದ ಚೂರು ಪಾರು ವ್ಲಾಗ್ ಮಾಡಿದೆ. ಹಾಗೆ ಇವಾಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ. ಅದನ್ನು ಕೂಡ ನೀವು ನೋಡ್ತೀರಾ ಚೂರು ಪಾರು ಕ್ಲಿಪ್ಸ್. ಅಂದರೆ ದೇವಸ್ಥಾನದ ಒಳಗಡೆ ವೀಡಿಯೋ ತೆಗೆಯೋ ಹಾಗೆ ಇರಲಿಲ್ಲ, ಫೋಟೋಗ್ರಫಿ ಅಲೋಡ್ ಇಲ್ಲ ಅಂದರೆ ಹೊರಗಡೆ ತೋರಿಸ್ದೆ. ನನಗೂ ಗೊತ್ತು ನಿಮ್ಮಲ್ಲೂ ಕೂಡ ಸುಮಾರು ಜನ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿರ್ತೀರ, ಯಾಕೆಂದರೆ ಹೊಸ ವರ್ಷದ ಪ್ರಾರಂಭ ಅಲ್ವಾ. ಹೊಸ ಸಂವತ್ಸರ ಪ್ರಾರಂಭ ಆಗೋ ಸಮಯದಲ್ಲಿ ಹೋಗಿ ದೇವರ ಆಶೀರ್ವಾದ ತೊಗೊಂಡು ಹೊಸ ವರ್ಷ ಚೆನ್ನಾಗಿರ್ಲಪ್ಪ, ಒಳ್ಳೆ ಏನಂತಾರೆ ಸಿಹಿ ಸುದ್ದಿಗಳಿಂದ ತುಂಬಿರಲಿ ಅಂತ ಕೇಳ್ಕೊಳ್ತಾ ಹೊಸ ವರ್ಷ ಶುರು ಮಾಡ್ತೀವಿ.
ಯುಗಾದಿ ಹಬ್ಬದ ಸಂಭ್ರಮ ಶುರುವಾಗೋದು ಬಾಗಿಲಿಗೆ ಮಾವಿನ ತೋರಣ ಕಟ್ಟೋದು, ಹಾಗೆ ಎಣ್ಣೆ ಸ್ನಾನ ಮಾಡೋದು, ಹಾಗೆ ದೇವ್ರ ಪೂಜೆ ಜೊತೆಗೆ ಪಂಚಾಂಗಕ್ಕೂ ಕೂಡ ಪೂಜೆ ಮಾಡೋದು, ಹಾಗೆಯೇ ಬೇವು ಬೆಲ್ಲದ ಸೇವನೆ, ಇದೆಲ್ಲವೂ ಕೂಡ ಮುಖ್ಯವಾಗಿ ಯುಗಾದಿ ಹಬ್ಬದ ದಿವಸ ಮಾಡುವಂಥ ಕೆಲಸಗಳು. ಹಾಗೆಯೇ ಪೂಜೆ ಸಂಭ್ರಮ ಮುಗಿದ ತಕ್ಷಣ ಅಡುಗೆ ಸಂಭ್ರಮ ಕಾದಿರುತ್ತೆ. ಒಬ್ಬಟ್ಟಂತೂ ಮಾಡಲೇಬೇಕು. ಅಡುಗೆಯಲ್ಲಿ ಇವತ್ತಿನ ದಿವಸ ಪಲ್ಯ, ಕೋಸಂಬರಿಗಳು, ಹಾಗೆಯೇ ಮಾವಿನಕಾಯಿ ಚಿತ್ರಾನ್ನ ಅಂತೂ ತುಂಬಾ ಮುಖ್ಯ ಆಗುತ್ತೆ. ಎಲ್ಲದನ್ನು ಮಾಡೋದು ಇವತ್ತು ಯುಗಾದಿ ಹಬ್ಬದ ವಿಶೇಷ ಅಂತ ಹೇಳ್ಬೋದು. ಎಲ್ಲರ ಮನೆಯಲ್ಲೂ ಅದೇ ಅಡುಗೆಗಳು ಅದೇ ಇದಾದರೂ ಕೂಡ ಪ್ರತಿ ವರ್ಷ ಯುಗಾದಿ ಬಂದ
ಹೂರ್ಣ ಮಾಡಿ ಹೂರ್ಣ ಆರಿಸಿ ದೊಡ್ಡ ಕೆಲಸ. ಅದಾದಮೇಲೆ ತಿರುಗಬೇಕು ಹೂರ್ಣ. ಫ್ಯಾನ್ ಶಬ್ದಕ್ಕೆ ಮಾತು ಕೇಳ್ತಿದೆಯಲ್ಲ ಗೊತ್ತಿಲ್ಲ, ಯಾಕೆಂದರೆ ಸಿಕ್ಕಾಪಟ್ಟೆ ಸೆಕೆ ಇದೆ. ಫ್ಯಾನ್ ಆರಿಸ್ಬಿಟ್ರೆ ಸೆಕೆ ತಡ್ಕೊಳಕ್ಕಾಗಲ್ಲ, ಹಂಗಾಗಿ ಫ್ಯಾನ್ ಜೊತೆಗೆ ವ್ಲಾಗ್ ಮಾಡಬೇಕು. ಸೊ ಹೂರ್ಣ ಆರಿಸ್ತಾ ಇದ್ದೀನಿ. ಸ್ವಲ್ಪ ಆರಿದ್ಮೇಲೆ ಇದನ್ನು ಗ್ರೈಂಡ್ರಿಗೆ ಹಾಕ್ಕೋಬೇಕು. ಆ್ಯಕ್ಚುಲಿ ತೊಗರಿಬೇಳೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಹೊರ್ಟೋಗ್ಬಿಟ್ರೆ ಮೆತ್ತಗೆ ಆಗ್ಬಿಟ್ಟಿರುತ್ತೆ. ಬಟ್ ಕಡಲೆಬೇಳೆ ನಾನು ಹಾಕಿರ್ತೀನಿ ಸ್ವಲ್ಪ, ಹಾಗಾಗಿ ಅದೊಂದು ಚೂರು ಇರುತ್ತೆ. ಅದು ಗ್ರೈಂಡ್ರಲ್ಲಿ ನುರಿದ್ರೆ ಹೂರ್ಣ ತಯಾರಾದಂಗೆ. ಆರ್ತು ಇನ್ನೇನು ಹೂರ್ಣ ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ಆಯಿತು.
ಹೂರ್ಣ ಎಲ್ಲ ಆರಿದ ಮೇಲೆ ಗ್ರೈಂಡ್ರಲ್ಲಿ ನುಣ್ಣಗೆ ರುಬ್ಕೊಂಡು ಒಬ್ಬಟ್ಟನ್ನು ತಟ್ಟಿ ಬೇಯಿಸಿ ಒಬ್ಬಟ್ಟು ತಯಾರಾಗಿದೆ. ಒಬ್ಬಟ್ಟು ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಡೀಟೇಲ್ಡ್ ವೀಡಿಯೋ ಚಾನಲ್ನಲ್ಲಿದೆ, ಖಂಡಿತ ನೀವು ನೋಡಿರ್ಬೋದು ಅಥವಾ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೋಡ್ಕೊಂಡು ಬನ್ನಿ.
ಇಲ್ಲಿ ನಾನೇನು ಹೆಚ್ಚಿಗೆ ತೋರಿಸೋದಕ್ಕೆ ಹೋಗಿಲ್ಲ. ಅಡುಗೆ ಎಲ್ಲ ತಯಾರಾಗಿದೆ. ಒಬ್ಬಟ್ಟಂತೂ ತುಂಬ ಚೆನ್ನಾಗಿ ಬಂದಿತ್ತು. ಈಗ ಬಾಳೆ ಎಲೆಯಲ್ಲಿ ಊಟ ಬಡಿಸೋ ಸಮಯ. ಕೆಲವ್ರು ಕೇಳೋದುಂಟು, ಉಪ್ಪು ಬಡಿಸಿಲ್ಲ ಅಥವಾ ಉಪ್ಪು ಯಾಕೆ ಫಸ್ಟ್ ಬಡಿಸೋದಿಲ್ಲ ಅಂಥೇಳಿ. ನಮ್ಮನೇಲಿ ಉಪ್ಪನ್ನು ಫಸ್ಟ್ ನಾವು ಬಡಿಸೋದಿಲ್ಲ. ಬಾಳೆ ಎಲೆ ಮೇಲೆ ಒಂದು ಸ್ವಲ್ಪ ಹಾಲನ್ನು ಹಾಕಿ ನಂತರ ಪಾಯಸ. ಇವತ್ತಿನ ದಿವಸ ಪಾಯಸ ಅಂತ ವಿಶೇಷವಾಗಿ ನಾನು ಮಾಡಿಲ್ಲ, ಯಾಕೆಂದರೆ ಒಬ್ಬಟ್ಟಿರೋದ್ರಿಂದ ಹೂರಣನ ಸ್ವಲ್ಪ ಹಾಲಿನಲ್ಲಿ ಕದ್ರಿಬಿಟ್ಟು ಅದೇನೇ ಪಾಯಸದ ಥರ ಬಡಿಸಿರೋದನ್ನು ನೀವು ಗಮನಿಸ್ಬೋದು. ಯಾಕೆಂದರೆ ಥರಾವರಿ ಪಲ್ಯ, ಕೋಸಂಬರಿ, ಮುಖ್ಯವಾಗಿ ಇವತ್ತಿನ ದಿವಸ ಆಸೆ ಪಟ್ಕೊಂಡು ತಿನ್ನುವಂಥದ್ದು ಅಂದರೆ ಮಾವಿನಕಾಯಿ ಚಿತ್ರಾನ್ನ ಮತ್ತು ಹೂರಣದ ಒಬ್ಬಟ್ಟು. ನಮ್ಮ ಮನೆಗಳಲ್ಲಿ ಇದೆರಡಕ್ಕೂ ವಿಶೇಷವಾದ ಸ್ಥಾನ ಇದೆ ಅಂತ ಹೇಳ್ಬೋದು. ಹುರುಳಿಕಾಯಿ ಪಲ್ಯ, ಕೋಸಿನ ಪಲ್ಯ, ಜೊತೆಗೆ ಮೊಸರು ಬಜ್ಜಿ, ಅನ್ನ, ಸಾರು, ಸ್ವಲ್ಪ ತವ್ವೆ, ತುಪ್ಪ, ಒಳ್ಳೆ ಮಜ್ಜಿಗೆ, ಇದೆಲ್ಲದು ಇದ್ದೇ ಇರುತ್ತೆ. ಒಬ್ಬಟ್ಟು ಮಾವಿನಕಾಯಿ ಚಿತ್ರಾನ್ನ ಇಲ್ಲದೇ ಯಾವ ಯುಗಾದಿ ಹಬ್ಬನೂ ಆಗೋದಿಲ್ಲ ಅಂತ ಅನಿಸುತ್ತೆ. ಮಾವಿನಕಾಯಿ ಚಿತ್ರಾನ್ನ ಕೂಡ ಬಗೆ ಬಗೆಯಾಗಿ ಮಾಡೋದನ್ನು ನಾನು ಹಿಂದೆ ನಿಮ್ಮ ಜೊತೆ ಹಂಚ್ಕೊಂಡಿದ್ದೆ. ನಿಮ್ಮಲ್ಲಿ ಎಷ್ಟು ಜನ ವೀಡಿಯೋ ನೋಡಿದ್ದೀರಾ ಗೊತ್ತಿಲ್ಲ, ನೋಡಿಲ್ಲ ಅಂದರೆ ಖಂಡಿತ ಕಾಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ, ನೋಡಿದ್ದೀರಾ ನೋಡಿಲ್ವಾ ಅಂಥೇಳಿ. ನೋಡಿದರೆ ತುಂಬಾ ಸಂತೋಷದ ವಿಷಯ. ಇವಾಗ ಊಟದ ಸಮಯ. ಎಲ್ಲರೂ ಹಬ್ಬದ ದಿವಸ ಅಚ್ಚುಕಟ್ಟಾಗಿ ಕೂತ್ಕೊಂಡು ಬಾಳೆ ಎಲೆಯಲ್ಲಿ ಊಟ ಮಾಡೋದೇ ಒಂದು ಮಜಾ ಅಂತ ಹೇಳ್ಬೋದು. ಸಂಜೆ ಆಯಿತು. ಸಂಜೆ ಆದಮೇಲೇನು ಹೊಸ ಬಟ್ಟೆ ತೊಟ್ಕೊಂಡು ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಬೇಕು. ಹಾಗೆಯೇ ದೇವಸ್ಥಾನಗಳಲ್ಲಿ ಸಾಮಾನ್ಯವಾಗಿ ಪಂಚಾಂಗ ಶ್ರವಣ ನಡೀತಾ ಇರುತ್ತೆ, ಅದನ್ನು ಕೂಡ ಹೋಗಿ ಕೇಳಿಸ್ಕೋಬೋದು. ಇಲ್ಲ ಅಂತಂದರೆ ಸ್ವಲ್ಪ ಹೊತ್ತು ಕೇಳಿಸ್ಕೊಂಡು ಮನೆಗೆ ಬಂದು ಮನೆಯಲ್ಲಿ ಪಂಚಾಂಗ ಶ್ರವಣ ಕೂಡ ಮಾಡೋದಷ್ಟೇ ಮುಖ್ಯವಾಗಿರುತ್ತೆ. ನಾನು ಕೂಡ ಹಾಗೆ ಮಾಡಿದೆ. ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿ, ನಿಮಗೂ ಕೂಡ ಎಲ್ಲ ಗೊತ್ತಿರುತ್ತೆ ದೇವಸ್ಥಾನದ ಒಳಗಡೆ ಕ್ಯಾಮ್ರಾ ಅಥವಾ ಫೋಟೋ ತೊಗೊಂಡು ಹೋಗೋದು, ಫೋಟೋಗ್ರಫಿ ಮಾಡೋದಕ್ಕೆ ಬಿಡೋದಿಲ್ಲ ಅಂಥೇಳಿ. ಇಲ್ಲೂ ಕೂಡ ಹಾಗೆ ಇತ್ತು. ದೇವರ ದರ್ಶನ ಮಾಡಿಕೊಂಡು ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋಗಿದ್ದೆ. ಈ ದೇವಸ್ಥಾನಕ್ಕೆ ನಾನು ಯಾವತ್ತೂ ಹೋಗಿರಲಿಲ್ಲ. ಇಲ್ಲಿಗೆ ಹೋಗಬೇಕು ಅಂತ ನನಗೆ ತುಂಬ ಇತ್ತು. ಹಾಗಾಗಿ ಇವತ್ತಿನ ದಿವಸ ಹೋಗಿ ಕ್ರೋಧಿನ
ಸೀರೆ ತೋರಿಸಿ ಅಂತ ಕೇಳ್ತೀರಾ, ಅದಕ್ಕೆ ಸೀರೆ ತೋರಿಸ್ತಾ ಇದ್ದೀನಿ. ಇದು ಕಾಟನ್ ಸಿಲ್ಕ್, ಇದು ಗಿಫ್ಟ್ ಬಂದಿದ್ದ ಸೀರೆ ಇದು. ಈ ರೀತಿಯಾಗಿದೆ, ಕಾಂಟ್ರಾಸ್ಟ್ ಅಲ್ಲಿ ಕಾಣಿಸ್ತಿದೆ ಅಂತ ಅನ್ಕೊಳ್ತೀನಿ. ಪೂರ್ತಿ ಸೀರೆ ತೋರಿಸೋದಕ್ಕೆ ಇಷ್ಟೇ ಸಾಧ್ಯ ಆಗ್ತಿರೋದು. ಕಾಟನ್ ಸಿಲ್ಕ್ ಬರುತ್ತಲ್ಲ ಆ ಥರ ಸೀರೆ. ಇದು ಎಲ್ಲಿ ತೊಗೊಂಡ್ರಿ ಲಿಂಕು ಅಂತ ಕೇಳ್ಬಿಡಿ, ಯಾಕೆಂದರೆ ಇದು ನನಗೆ ಗಿಫ್ಟ್ ಬಂದಿದ್ದು. ಸೊ ಹಾಗಾಗಿ ಬಟ್ ಹಬ್ಬದ ದಿವಸ ಏನು ಸೀರೆ ಉಟ್ಕೊಂಡಿದ್ರಿ ಏನು ಅಂತೆಲ್ಲ ಕೇಳ್ತೀರಾ, ಅದಕ್ಕೋಸ್ಕರ ತೋರಿಸ್ಬಿಟ್ಟೆ.
ದೇವಸ್ಥಾನದಿಂದ ಮನೆಗೆ ಬಂದಿದ್ದಾಯಿತು. ದೇವಸ್ಥಾನದಲ್ಲೂ ಪಂಚಾಂಗ ಶ್ರವಣ ನಡೀತಿತ್ತು.
ಕ್ರೋಧಿ ನಾಮ ಸಂವತ್ಸರ ಮೈಸೂರು ಪಂಚಾಂಗ.
ಮನೆಗೆ ಬಂದಮೇಲೆ ಪೂಜೆ ಮಾಡಿಟ್ಟಂಥ ಪಂಚಾಂಗನ ತೊಗೊಂಡು ಅದನ್ನು ಓದೋದಕ್ಕೆ ಕೂತ್ಕೊಂಡಿದ್ದೀನಿ. ಕುರ್ಚಿ ಮೇಲೆ ಕೂತ್ಕೊಂಡಿದ್ದೀನಿ, ಕೆಳಗೆ ಕೂತಿಲ್ಲ, ಏನೋ ಆಕ್ಷೇಪಣೆ ಮಾಡಬೇಡಿ.
ಸತ್ಯವರ್ಧಮಾನಂ ಸರಸಿ ರುಹಾಕ್ಷಂ ನಾಸಾಂಬುಜಂ ರಾಜಿತಶಂಖಚಕ್ರಂ ಧನುರ್ಧರಂ ಸಾಯಕದಿವ್ಯಹಸ್ತಂ ನಮಾಮಿ ವಿಷ್ಣುಂ ಶ್ರೀಶರ್ಮ ಚತುರ್ಭುಜಂ.
ಬೆಳಗಿಂದ ಹಬ್ಬದ ದಿವಸ ಅಂದರೆ ಗೊತ್ತಲ್ವ ಎಷ್ಟು ಕೆಲಸಗಳಿರುತ್ತೆ. ಹಾಗೆ ನಂಗೆ ಅದು ಗಮನಕ್ಕೂ ಬರಲಿಲ್ಲ. ಅಲ್ಲೊಂದು ಪುಟಾಣಿ ಚೇರಿತ್ತು, ಅದನ್ನೇ ಹೇಳ್ಕೊಂಡು ಕೂತೆ.
ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಆ ಪಂಚಾಂಗದಲ್ಲಿ ಓದಬೇಕಲ್ವ, ಪಂಚಾಂಗದಲ್ಲಿ ರಾಶಿ ಫಲ ಇರುತ್ತೆ, ಕಂದಾಯ ಇರುತ್ತೆ, ಎಲ್ಲದೂ ಕೂಡ ಓದಬೇಕು ಅಂತ ಹೇಳಿ ಕೂತೀನಿ. ಬೇಸಿಗೆ ಕಾಲ ಅಲ್ವಾ, ಸಾಕಷ್ಟು ಸೆಕೆ ಇರೋದ್ರಿಂದ ಫ್ಯಾನ್ ಆನ್ ಮಾಡದೆ ಕೂತ್ಕೊಳ್ಳೋ ಹಾಗೆ ಇಲ್ಲ. ಹಾಗಾಗಿ ನಾನಿಲ್ಲಿ ನಿಮಗೆ ವಾಯ್ಸ್ ಓವರ್ನಲ್ಲಿ ವಿಷಯಗಳನ್ನು ಹಂಚ್ಕೊಳ್ತಾ ಇದ್ದೀನಿ. ಸಾಕಷ್ಟು ಫ್ಯಾನಿನ ಗಾಳಿ ಶಬ್ದ ಬರುತ್ತಲ್ಲ, ಹಾಗಾಗಿ ಸೊ ಈ ಪಂಚಾಂಗ ಇದು ಪಠಣ ಆದಮೇಲೆ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಈ ವ್ಲಾಗು ಚಿಕ್ಕದಾಗಿದೆ, ಆದರೆ ನಿಮ್ಗೆ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮಮ್ಮ ಬಂದಿದ್ದರು ನಮ್ಮ ಮನೆಗೆ. ಯಾಕೆ ಅಂತಂದರೆ ಇವತ್ತಿನ ಸಮ್ಮರ್ ಟೈಮಲ್ಲಿ ಸಾಕಷ್ಟು ಫಂಕ್ಷನ್ಗಳು ನಡೀತಿರುತ್ತೆ, ಹಾಗಾಗಿ ಆ ಫಂಕ್ಷನಿಗೆ ಬಂದವರು ನಮ್ಮ ಮನೆಗೂ ಬಂದಿದ್ದರು. ಪಂಚಾಂಗ ಓದ್ತಿದ್ದಾಗ ಯಾವುದೋ ಒಂದು ವಿಷಯ ಏನೋ ಗೊತ್ತಾಗಲ್ಲ, ಅದನ್ನು ನೋಡಿ ಹೇಳೋದಕ್ಕೆ ಅವರು ಕೂಡ ಕನ್ನಡಕ ಹಾಕೊಂಡು ನೋಡ್ತಾ ಇದ್ದಾರೆ. ಸೊ ಈ ವ್ಲಾಗು ಚಿಕ್ಕದಾಗಿದೆ ಅಂತ ಹೇಳ್ತಾ ಇದ್ದೆ. ಇವತ್ತಿನ ದಿವಸ ಏನಾದರೂ ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನೋದಿತ್ತು ಯುಗಾದಿ ಹಬ್ಬದ ಸಂಭ್ರಮದಲ್ಲಿ. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವ್ಲಾಗ್ ಮಾಡಿದ್ದೀನಿ. ನೆಕ್ಸ್ಟು ದೊಡ್ಡದಾಗಿರೋ ವ್ಲಾಗ್ ಬರುತ್ತೆ, ನಂಗೆ ಗೊತ್ತು ನಿಮ್ಮಲ್ಲಿ ತುಂಬ ಜನಕ್ಕೆ ಅದಕ್ಕೆ ಕಾಯ್ತಿರ್ತೀರಾ ಅಂಥೇಳಿ. ಇವತ್ತಿನ ದಿವಸ ಇಷ್ಟು ವ್ಲಾಗ್ನಲ್ಲಿ ಅಂದರೆ ಏನೆಲ್ಲ ಮೇಯ್ನ್ ಆಚರಣೆಗಳು, ಅಟ್ರಾಕ್ಷನ್ ಏನಿರುತ್ತೋ ಹಬ್ಬದಲ್ಲಿ ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಸಾಧ್ಯ ಆಗಿದೆ. ಹಾಗಾಗಿ ನನಗೆ ಕೂಡ ಒಂದು ಸಂತೋಷ ಇದೆ, ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಖಂಡಿತ ನೀವು ನಿಮ್ಮ ಮನೆಯಲ್ಲಿ ಹೇಗೆ ಸಂಭ್ರಮದಿಂದ ಯುಗಾದಿ ಹಬ್ಬನ ಆಚರಿಸಿದ್ರಿ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಬರೆಯೋದನ್ನು ಮರಿಬೇಡಿ. ನಾನು ನಿಮ್ಮ ಕಾಮೆಂಟ್ಸ್ಗಳಿಗೆ ಕಾಯ್ತಾ ಇರ್ತೀನಿ. ಇಷ್ಟು ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೊಸಬರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ಹೇಳ್ತಾ ಇನ್ನೊಂದು ಸುಂದರವಾದ ವ್ಲಾಗಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.